Hi friends, welcome to Kannada moral stories. Ramu ಕೆಲಸ ಮುಗಿಸಿಕೊಂಡು ಬಂದು ಅಮ್ಮ ಕೆಲಸ ಆಯಿತು ಎಂದು ಹೇಳುವಷ್ಟರಲ್ಲೇ ಜಾನಕಮ್ಮ ಬಿಸಿ ಬಿಸಿ ಅಡಿಗೆಯನ್ನು ರೆಡಿ ಮಾಡಿ ರಾಮುಗೆ ಊಟ ಕೊಡ್ತಾ ಇದ್ಲು. ಇದೆಲ್ಲವನ್ನು ಗಮನಿಸುತ್ತಿದ್ದ ನರಸಪ್ಪ ಒಮ್ಮೆ ಈ ರೀತಿ ಕೇಳ್ತಾರೆ, ಜಾನಕಿ, ನೀನು ಪ್ರತಿದಿನ ಅವನು ಅಮ್ಮ ಎಂದು ಕರೆಯುವಷ್ಟರಲ್ಲೇ ಊಟವನ್ನು ರೆಡಿ ಮಾಡಿ ಅವನಿಗೆ ಕೊಡ್ತಾ ಇದ್ರೆ ನಂಗೆ ಏನ್ ಅನ್ಸುತ್ತೆ ಗೊತ್ತಾ? ಹ್ಮ್ ಹೇಳಿ, ನಿಮ್ಗೆ ಏನ್ ಅನ್ನಿಸ್ತಾ ಇದೆ? ನಂಗೆ ಅನ್ನಿಸ್ತಾ ಇದೆ ನಾವು ಯಾವುದೋ ಜನ್ಮದಲ್ಲಿ ಅವನಿಗೆ ಋಣಪಟ್ಟಿದ್ದೇವೆ ಅಂತ. ಅದಕ್ಕೆ ಈ ಜನ್ಮದಲ್ಲಿ ಅವನು ಅಮ್ಮ ಎಂದು ಕರೆದ ತಕ್ಷಣ ನೀನು ಅವನಿಗಾಗಿ ಇಷ್ಟೆಲ್ಲ ಮಾಡ್ತಾ ಇದೀಯಾ ಅಂತ ಹೇಳ್ತಾರೆ. ಇದ್ರೂ ಇರಬಹುದು ರೀ, ಯಾಕೆಂದ್ರೆ ನಮ್ಮ ಒಬ್ಬನೇ ಮಗ ಈಗ ಎಲ್ಲೋ ದೂರದ ಅಮೆರಿಕದಲ್ಲಿದ್ದಾನೆ. ಈಗ ನನ್ನನ್ನು ಅಮ್ಮ ಎಂದು ಕರೆಯುವುದು ಕೇವಲ ರಾಮು ಒಬ್ನೇ. ಅದಕ್ಕಾಗಿಯೇ ಅವನ ಮಾತಿಗಾಗಿ, ಅಮ್ಮ ಎನ್ನುವ ಆ ಕೂಗಿಗಾಗಿ ಆದ್ರೂ ಸರಿ ನಾನು ಅವನನ್ನು ಇಲ್ಲೇ ಇಟ್ಟುಕೊಂಡು ಅವನಿಗೆ ಊಟ ಹಾಕಬೇಕು ಅನ್ಸುತ್ತೆ ಎಂದು ಹೇಳ್ತಾರೆ ಜಾನಕಮ್ಮ ದುಃಖದಿಂದ. ಹೌದು, ಅದು ಕೂಡ ಕರೆಕ್ಟೇ ಬಿಡು. ಹೆಂಗಸರಿಗೆ ಆ ದೇವರು ಕೊಟ್ಟ ದೊಡ್ಡ ವರವಿದು. ಮಕ್ಕಳಾದ್ರೂ ಸರಿ, ಬೇರೆಯವರಾದ್ರೂ ಸರಿ, ಏನು ನಡೆದ್ರು ಏನು ಬೇಕಾಗಿದ್ರು ಎಲ್ಲರೂ ಅಮ್ಮ ಎಂದು ಮಾತ್ರ ಕರೀತಾರೆ, ಯಾರು ಅಪ್ಪ ಎಂದು ಕರೆಯೋದೇ ಇಲ್ಲ. ಈಗ ನೋಡು, ರಾಮ ಕೂಡ ಅಮ್ಮ ಎಂದು ಕರೀತಾನೆ, ಅಪ್ಪ ಎಂದು ಕರೆಯೋದಿಲ್ಲ ತಾನೆ. ಮಹಿಳೆಯರಿಗೆ ಇದೊಂದು ದೊಡ್ಡ ಅದೃಷ್ಟ. ನಾವು ಎಷ್ಟೇ ಮಾಡಿದರೂ ತಂದೆಯನ್ನು ಯಾರು ಕೇರ್ ಮಾಡೋದಿಲ್ಲ, ಯಾರು ನೆನಪಿಸಿಕೊಳ್ಳೋದೂ ಇಲ್ಲ. ಸರಿ ಬಿಡಿ, ನಿಮ್ಮ ಮಾತು ಕತೆಗಳೆಲ್ಲ ಮುಗಿದು ಹೋಗಿದ್ರೆ ನಡೀರಿ, ಸ್ನಾನಕ್ಕೆ ಬಿಸಿ ನೀರು ರೆಡಿ ಮಾಡ್ತೀನಿ, ನೀವು ಬೇಗ ಬಂದು ಸ್ನಾನ ಮಾಡಿ, ನಿಮಗಿಷ್ಟವಾದ ಬಿಸಿ ಬಿಸಿ ಇಡ್ಲಿ ತೆಂಗಿನಕಾಯಿ ಚಟ್ನಿ ರೆಡಿ ಮಾಡ್ತೀನಿ ಎಂದು ಹೇಳುತ್ತಾ ಜಾನಕಿ ನೀರನ್ನು ರೆಡಿ ಮಾಡಲು ಸ್ನಾನದ ಮನೆಗೆ ಹೋಗ್ತಾರೆ. ನರಸಪ್ಪ ನಗುತ್ತಾ ಅಲ್ಲೇ ಚೇರ್ ಮೇಲೆ ಕುಳಿತು ನ್ಯೂಸ್ ಪೇಪರ್ ಅನ್ನು ಓದ್ತಾ ಇದ್ರು. ಅಷ್ಟರಲ್ಲೇ ಒಳಗಿನಿಂದ ಒಂದು ದೊಡ್ಡ ಶಬ್ದ ಕೇಳಿಸಿತು. ನರಸಪ್ಪ ಗಾಬರಿಯಾಗಿ ಎದ್ನೋ ಬಿದ್ನೋ ಅಂತ ಬಾತ್ರೂಮ್ ಕಡೆಗೆ ಓಡಿ ಹೋಗ್ತಾರೆ. ಏನಾಯ್ತು ಅಂತ. ಸ್ನಾನದ ಮನೆಯಲ್ಲಿ ಅಲ್ಲಿ ಜಾನಕಿ ಕೆಳಗೆ ಬಿದ್ದ್ಬಿಟ್ಟಿದ್ಲು. ಆಕೆಯ ತಲೆಗೆ ತುಂಬಾ ಪೆಟ್ಟಾಗಿತ್ತು. ಬಾತ್ರೂಮಲ್ಲೆಲ್ಲ ತುಂಬಾ ರಕ್ತ ಹರಡಿತ್ತು. ಜಾನಕಿ, ಜಾನಕಿ, ನಿನ್ಗೆ ಏನಾಯ್ತಮ್ಮ ಅಂತ ನರಸಪ್ಪ ಜಾನಕಿಯನ್ನು ಎಬ್ಬಿಸಲು ಪ್ರಯತ್ನಿಸ್ತಾರೆ. ಆದ್ರೆ ಜಾನಕಿ ಎದ್ದೇಳೇ ಇಲ್ಲ. ತಕ್ಷಣ ಅವರು ಆಂಬ್ಯುಲೆನ್ಸ್ಗೆ ಫೋನ್ ಮಾಡಿ ಜಾನಕಿಯವರನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ತಾರೆ. ಜಾನಕಿಯವರಿಗೆ ರಕ್ತ ತುಂಬಾ ಜಾಸ್ತಿ ಹೋಗಿತ್ತು. ಆಕೆ ಇನ್ನೂ ಪ್ರಜ್ಞಾಹೀನ ಸ್ಥಿತಿಯಲ್ಲೇ ಇದ್ರು. ಆದ್ದರಿಂದ ಡಾಕ್ಟರ್ ತಕ್ಷಣ ಆಕೆಯನ್ನು ಐಸಿಯುನಲ್ಲಿ ಅಡ್ಮಿಟ್ ಮಾಡ್ಕೋತಾರೆ. ನರಸಯ್ಯನವರು ಹೊರಗೆ ಬಂದು ಅಮೆರಿಕದಲ್ಲಿದ್ದ ತಮ್ಮ ಮಗನಾದ ದೀಪಕ್ಗೆ ಫೋನ್ ಮಾಡ್ತಾರೆ. ದೀಪಕ್ ಮಗ, ನಿನ್ನ ತಾಯಿ ಬಾತ್ರೂಮ್ನಲ್ಲಿ ಕಾಲ್ ಜಾರಿ ಬಿದ್ದ್ಬಿಟ್ಟಿದ್ದಾರೆ. ಆಕೆಯ ತಲೆಗೆ ತುಂಬಾ ಪೆಟ್ಟಾಗಿದೆ ಮಗ. ಡಾಕ್ಟರ್ ತುಂಬಾ ಸೀರಿಯಸ್ ಆಗಿದೆ ಅಂತ ಬೇರೆ ಹೇಳ್ತಾ ಇದ್ದಾರೆ. ನೀನು ತಕ್ಷಣ ಇಲ್ಲಿಗೆ ಬಂದ್ಬಿಡು ಅಂತ ಕೇಳ್ಕೊಳ್ತಾರೆ. ಏನು ಅಪ್ಪ, ಅಮ್ಮ ಕೆಳಗೆ ಬಿದ್ದೋದ್ರ? ನಾನು ತಕ್ಷಣ ಅಲ್ಲಿಗೆ ಬರ್ಬೇಕಾ? ಇಲ್ಲ ಅಪ್ಪ, ನಾನು ತಕ್ಷಣ ಬರೋದಕ್ಕಂತೂ ಸಾಧ್ಯನೇ ಇಲ್ಲ. ನನಗೆ ತುಂಬಾ ಕೆಲಸ ಇದ್ದಾವೆ. ಆಫೀಸ್ನಲ್ಲಿ ಪ್ರಾಜೆಕ್ಟ್ಗಳು ತುಂಬಾನೇ ಇದ್ದಾವೆ, ಮೀಟಿಂಗ್ಸ್ ಕೂಡ ನಡೀತಾ ಇದ್ದಾವೆ. ತಕ್ಷಣ ಬಾ ಅಂದ್ರೆ ಟಿಕೆಟ್ಗಳು ಕೂಡ ಸಿಗೋದಿಲ್ಲ. ಇವರು ಇಲ್ಲಿ ಹಾಗೆಲ್ಲ ರಜೆ ಕೂಡ ಕೊಡೋದಿಲ್ಲ. ಕೆಲಸ ಮುಗಿದ ಮೇಲೆ ಸಮಯ ನೋಡಿಕೊಂಡು ನಾನು ಬರ್ತೀನಿ ಬಿಡಿ. ಅದು ಅಲ್ಲ ಮಗ, ನನಗೆ ತುಂಬಾ ಭಯ ಆಗ್ತಾ ಇದೆ ಎಂದು ದುಃಖದಿಂದ ಹೇಳ್ತಾ ಇದ್ರು ನರ್ಸಪ್ಪ.
ಅಪ್ಪ, ನೀವೇನು ಭಯ ಪಟ್ಕೋಬೇಡಿ, ಅಮ್ಮನಿಗೆ ಏನೂ ಆಗೋದಿಲ್ಲ. ನಾನು ನಿಮಗೆ ತಕ್ಷಣ ದುಡ್ಡನ್ನು ಕಳಿಸ್ಕೊಡ್ತೇನೆ. ಇನ್ನು ದುಡ್ಡು ಬೇಕಾದ್ರೆ ನನಗೆ ಒಂದು ಫೋನ್ ಮಾಡಿ ಸಾಕು, ನಾನು ದುಡ್ಡನ್ನು ಹೇಗಾದ್ರೂ ಅರೇಂಜ್ ಮಾಡ್ತೀನಿ ಅಂತ ಹೇಳಿ ಫೋನ್ ಕಟ್ ಮಾಡಿಬಿಟ್ಟಿದ್ದ ದೀಪಕ್. ನರಸಪ್ಪನಿಗೆ ಏನು ಮಾಡಬೇಕು ಅರ್ಥ ಆಗ್ಲಿಲ್ಲ. ಆಗಲೇ ನರ್ಸ್ ಬಂದು ಕರೀತಾರೆ, ನೀವು ಜಾನಕಮ್ಮ ಕಡೆಯವರ ಅಂತ. ಹೌದಮ್ಮ, ಏನಾಯ್ತು ನನ್ನ ಜಾನಕಿಗೆ, ಅವಳು ಹೇಗಿದ್ದಾಳೆ ಅಂತ ಕೇಳ್ತಾ ನರಸಪ್ಪ ಗಾಬರಿ ಆಗ್ತಾರೆ. ಅವರಿಗೆ ಏನೂ ಆಗಿಲ್ಲ, ಡಾಕ್ಟರ್ ನಿಮ್ಮನ್ನು ನೋಡ್ಬೇಕು ಅಂತಾರೆ, ನೀವು ಒಂದು ಸಾರಿ ಬಂದು ಡಾಕ್ಟರನ್ನು ಮೀಟ್ ಮಾಡಿ ಅಂತ ಹೇಳಿದ್ಲು ನರ್ಸು. ಈಗ ಡಾಕ್ಟರನ್ನು ಮೀಟ್ ಮಾಡಲು ಹೋಗಿದ್ರು ನರಸಪ್ಪನವರು. ಆಗ ಡಾಕ್ಟರ್ ಹೇಳ್ತಾರೆ, ಆಕೆ ಕೆಳಗೆ ಬಿದ್ದಿದ್ರಿಂದ ಅವರ ತಲೆಗೆ ತುಂಬಾ ಪೆಟ್ಟಾಗಿದೆ, ರಕ್ತ ಕೂಡ ತುಂಬಾ ಹೋಗಿದೆ, ಬ್ರೈನ್ನಲ್ಲಿ ಬ್ಲಡ್ ಕ್ಲಾಟ್ ಬೇರೆ ಆಗ್ಬಿಟ್ಟಿದೆ, ಅವರ ಪರಿಸ್ಥಿತಿ ಸ್ವಲ್ಪ ಕೂಡ ಚೆನ್ನಾಗಿಲ್ಲ, ಅವರಿಗೆ ಪ್ರಜ್ಞೆ ಬರಲು ಸ್ವಲ್ಪ ಸಮಯ ಹಿಡಿಯುತ್ತದೆ, ಅವರಿಗೆ ಯಾವಾಗ ಪ್ರಜ್ಞೆ ಬರುತ್ತದೋ ಹೇಳಲು ಕೂಡ ಸಾಧ್ಯವಿಲ್ಲ. ಆದರೂ ನೀವೇನು ಚಿಂತೆ ಮಾಡಬೇಡಿ, ನಾವು ಎಲ್ಲವನ್ನು ನೋಡ್ಕೊಳ್ತೀವಿ, ಅವರಿಗೆ ಏನೂ ಆಗೋದಿಲ್ಲ, ನೀವು ಧೈರ್ಯವಾಗಿರಿ ಎಂದು ಹೇಳ್ತಾರೆ. ಸ್ವಲ್ಪ ಸಮಯಕ್ಕೆ ನರಸಪ್ಪನವರು ಮನೆಗೆ ಬರ್ತಾರೆ ದುಡ್ಡು ತೆಗೆದುಕೊಂಡು ಹೋಗೋದಕ್ಕೆ. ಅವರಿಗೆ ಏನ್ ಮಾಡ್ಬೇಕು, ಯಾರ ಹತ್ರ ತನ್ನ ದುಃಖ ಹೇಳ್ಕೋಬೇಕು ಅರ್ಥವಾಗ್ತಿರ್ಲಿಲ್ಲ. ಅವರು ಊಟ ತಿಂಡಿ ಬಿಟ್ಟು ಅಳ್ತಾ ಕುತ್ಕೊಂಡಿರ್ತಾರೆ. ಆಗ್ಲೇ ರಾಮು ಅಲ್ಲಿಗೆ ಬಂದಿದ್ದ. ಅಮ್ಮ, ಕೆಲಸ ಎಲ್ಲ ಮುಗೀತು ಅಂತ. ಆಗ ನರಸಪ್ಪನವರು ಹೆಂಡತಿ ಬೆಳಿಗ್ಗೆ ಮಾಡಿಟ್ಟಿದ್ದ ತಿಂಡಿಯನ್ನು ಪ್ಲೇಟ್ಗೆ ಹಾಕಿ ತೆಗೆದುಕೊಂಡು ಬಂದು ರಾಮುಗೆ ಕೊಡ್ತಾರೆ. ಆಗ ರಾಮು ಕೇಳ್ತಾನೆ, ಯಜಮಾನ್ರೆ, ನೀವು ಯಾಕೆ ತೆಗೆದುಕೊಂಡು ಬಂದಿದ್ದೀರಾ, ಅಮ್ಮ ಅವರು ಎಲ್ಲಿ ಹೋಗಿದ್ದಾರೆ ಅಂತ. ನರಸಪ್ಪನವರು ಕಣ್ಣೀರಿನಿಂದ ದುಃಖದಿಂದ ಹೇಳಿದ್ರು, ನಿಮ್ಮ ಅಮ್ಮ ಅವರನ್ನ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದ್ದೀನಿ. ಅಯ್ಯೋ, ಏನಾಯ್ತು ಅಮ್ಮನಿಗೆ, ಬೆಳಿಗ್ಗೆ ಚೆನ್ನಾಗೇ ಇದ್ರಲ್ಲ ಅಂತ ರಾಮು ತುಂಬಾ ಗಾಬರಿ ಪಟ್ಕೊಂಡು ಕೇಳ್ತಾನೆ. ಬೆಳಿಗ್ಗೆ ಬಾತ್ರೂಮ್ನಲ್ಲಿ ಕಾಲು ಜಾರಿ ಕೆಳಗೆ ಬಿದ್ದಿದ್ದಾಳೆ. ಬಿದ್ದಾಗ ಅವರ ತಲೆಗೆ ತುಂಬಾ ದೊಡ್ಡ ಗಾಯವಾಗ್ಬಿಟ್ಟಿದೆ. ನಾನು ಆಕೆಯನ್ನು ಹಾಸ್ಪಿಟಲ್ಗೆ ಸೇರಿಸಿದ್ದೇನೆ ಎಂದು ನರಸಪ್ಪ ಎಲ್ಲ ನಡೆದ ಘಟನೆಯನ್ನು ವಿವರಿಸ್ತಾರೆ. ಆಗ ರಾಮು ಹೇಳ್ತಾನೆ, ಯಜಮಾನ್ರೆ, ಅಮ್ಮ ಅವರಿಗೆ ಏನೂ ಆಗೋದಿಲ್ಲ, ಅವರು ಆರೋಗ್ಯವಾಗಿ ವಾಪಸ್ ಬರ್ತಾರೆ, ನೀವೇನು ಚಿಂತೆ ಮಾಡಬೇಡಿ ಅಂತ ಹೇಳಿ ಅವನು ಅಲ್ಲಿಂದ ಹೊರಗಡೆ ಹೊರಟೋದ. ನರಸಪ್ಪನವರು ಸ್ನಾನ ಮಾಡಿ ನಂತರ ಹಾಸ್ಪಿಟಲ್ಗೆ ಹೊರಟೋದ್ರು. ಈಗ ಅವರು ಹಾಸ್ಪಿಟಲ್ನಲ್ಲಿ ವೇಟಿಂಗ್ ರೂಮ್ನಲ್ಲಿ ಕುಳಿತುಕೊಂಡು ಎದುರು ನೋಡ್ತಾ ಇದ್ರು, ಡಾಕ್ಟ್ರು ಏನಾದ್ರೂ ಹೇಳ್ಬಹುದು ಅಂತ. ಅಷ್ಟರಲ್ಲೇ ನರ್ಸ್ ಅಲ್ಲಿಗೆ ಬರ್ತಾಳೆ. ಜಾನಕಿಯವರಿಗೆ ಪ್ರಜ್ಞೆ ಬಂದಿದೆ, ನೀವು ಬೇಗ ಬನ್ನಿ ಎಂದು ಕರೆದುಕೊಂಡು ಹೋಗ್ತಾಳೆ. ಐಸಿಯು ಒಳಗೆ ಹೋದ ನರಸಪ್ಪ ತನ್ನ ಹೆಂಡತಿಯನ್ನು ನೋಡ್ತಾ ಇದ್ದ ಹಾಗೆ ಅವರ ಕಣ್ಣುಗಳಲ್ಲಿ ನೀರು ತುಂಬಿ ಬಂದಿತ್ತು. ಜಾನಕಿಯವರು ಗಂಡನನ್ನೇ ನೋಡ್ತಾ, ರೀ ಏನಾಯ್ತು, ಯಾಕೆ ನೀವು ಈಗ ಅಳ್ತಾ ಇದ್ದೀರಾ, ನನಗೆ ಏನೂ ಆಗೋದಿಲ್ಲ, ನೀವು ಧೈರ್ಯವಾಗಿರಿ ಎಂದು ಆಕೆ ಗಂಡನಿಗೆ ಧೈರ್ಯ ಹೇಳ್ತಾಳೆ. ಆಗ ಸಿಸ್ಟರ್ ಹೇಳ್ತಾರೆ, ನೀವು ಅವರಿಗೆ ಡಿಸ್ಟರ್ಬ್ ಮಾಡಬೇಡಿ, ಅವರು ರೆಸ್ಟ್ ತೆಗೆದುಕೊಳ್ಳಲಿ, ಅವರು ಎಷ್ಟು ರೆಸ್ಟ್ ತೆಗೆದುಕೊಳ್ತಾರೋ ಅಷ್ಟು ಬೇಗ ನೀವಿಬ್ರು ಮನೆಗೆ ಹೋಗಬಹುದು ಅಂತ. ನೀವು ತುಂಬಾ ಸಮಯ ಅವರ ಬಳಿ ಮಾತನಾಡಿ ಅವರಿಗೆ ಟೆನ್ಷನ್ ಕೊಡಬೇಡಿ ಎಂದು ಹೇಳ್ತಾ ಸಿಸ್ಟರ್ ಅಲ್ಲಿಂದ ಪಕ್ಕಕ್ಕೆ ಹೊರಟೋಗ್ತಾಳೆ.
ಜಾನಕಿ, ನೀನು ಹೇಗಿದ್ದೀಯಮ್ಮ ಎಂದು ಗಂಡ ಕೇಳಿದಾಗ ಜಾನಕಿಯವರು ನಿಧಾನವಾಗಿ ಗಂಡನನ್ನೇ ನೋಡುತ್ತಾ, ರೀ, ನಮ್ಮ ಮಗನಿಗೆ ವಿಷಯ ತಿಳಿಸಿದ್ರಾ? ಆ ಜಾನಕಿ, ನಾನು ಮಗನಿಗೆ ಹೇಳಿದೆ, ಅವನು ಬರ್ತೀನಿ ಅಂತ ಹೇಳಿದ್ದಾನೆ. ನೀನೇನು ಚಿಂತೆ ಮಾಡಬೇಡ, ಕೇವಲ ಎರಡು ಮೂರು ದಿನದಲ್ಲಿ ಡಾಕ್ಟರ್ ನಿನ್ನನ್ನು ಮನೆಗೆ ಕಳಿಸ್ಬಿಡ್ತಾರೆ. ಜಾನಕಿಯವರು ಸರಿ ಎಂದು ತಲೆ ಆಡಿಸುತ್ತಾ ಕಣ್ಣು ಮುಚ್ಕೊಳ್ತಾರೆ. ಆಗ ಸಿಸ್ಟರ್ ಬಂದು ಹೇಳ್ತಾರೆ, ಸರ್ ದಯವಿಟ್ಟು ಹೊರಗೆ ಬನ್ನಿ, ಅವರಿಗೆ ಟೆನ್ಷನ್ ಕೊಡಬೇಡಿ, ಅವರು ರೆಸ್ಟ್ ತೆಗೆದುಕೊಳ್ಳಲಿ, ಅವರ ಪಲ್ಸ್ ತುಂಬಾ ಡೌನ್ ಆಗ್ತಾ ಇದೆ ಅಂತ. ನರಸಯ್ಯನವರು ಭಾರವಾದ ಹೃದಯದೊಂದಿಗೆ ಹೊರಗಡೆ ಹೋಗಿ ಕುಳಿತುಕೊಳ್ತಾರೆ. ಸ್ವಲ್ಪ ಸಮಯ ಕಳೆದ ನಂತರ ರಾಮು ಆಸ್ಪತ್ರೆಗೆ ಬಂದಿದ್ದ. ಯಜಮಾನ್ರೆ, ಅಮ್ಮ ಅವರಿಗೆ ಹೇಗಿದೆ? ಅವರು ಚೆನ್ನಾಗಿದ್ದಾರೆ ತಾನೆ? ಪರವಾಗಿಲ್ಲ ರಾಮು, ಈಗಲೇ ಸ್ವಲ್ಪ ಹೊತ್ತು ಮುಂಚೆ ನಿಮ್ಮ ಅಮ್ಮ ನನ್ನ ಹತ್ರ ಮಾತಾಡಿದ್ರು ಅಂತ ನರಸಪ್ಪನವರು ಹೇಳ್ತಾರೆ. ರಾಮು ಸಮಾಧಾನದ ನಿಟ್ಟುಸಿರು ಬಿಟ್ಟು, ನಾನು ನಿಮ್ಗೆ ಹೇಳ್ದೆ ತಾನೆ ಯಜಮಾನ್ರೆ, ಅಮ್ಮ ಅವರಿಗೆ ಏನೂ ಆಗೋದಿಲ್ಲ, ಅವರು ಬೇಗ ವಾಸಿಯಾಗ್ತಾರೆ ಅಂತ. ತಗೊಳ್ಳಿ, ದೇವಸ್ಥಾನಕ್ಕೆ ಹೋಗಿ ಅಮ್ಮ ಅವರಿಗೆ ಬೇಗ ವಾಸಿಯಾಗ್ಲಿ ಅಂತ ಹೇಳಿ ಪೂಜೆ ಮಾಡಿಸ್ಕೊಂಡ್ ಬಂದಿದ್ದೇನೆ. ಈ ಕುಂಕುಮವನ್ನು ಅಮ್ಮನವರ ಪಾದದ ಬಳಿಯಿಂದ ತಂದಂತಹ ಕುಂಕುಮ ಇದು, ಇದನ್ನ ಅಮ್ಮಗೆ ಹಚ್ಚಿ, ಅವರು ಬೇಗ ವಾಸಿಯಾಗ್ತಾರೆ, ಕೇವಲ ಎರಡು ಮೂರು ದಿನದಲ್ಲೇ ಅಮ್ಮ ಅವರು ಬೇಗ ಮನೆಗೆ ಬಂದ್ಬಿಡ್ತಾರೆ ಅಂತ ಹೇಳಿ ಬಾಬು ನರಸಯ್ಯನವರಿಗೆ ಕುಂಕುಮ ಕೊಡ್ತಾನೆ. ಕುಂಕುಮವನ್ನು ತೆಗೆದುಕೊಂಡ ನರಸಯ್ಯನವರು ಬಾಬುಗೆ ಕೈ ಮುಗಿತಾರೆ. ಆಗ್ಲೇ ಡಾಕ್ಟರ್ ಹೊರಗೆ ಬಂದು ಹೇಳ್ತಾರೆ, ನರಸಪ್ಪ, ಜಾನಕಿಯವರಿಗೆ ತುಂಬಾ ಬ್ಲಡ್ ಹೋಗಿರೋದ್ರಿಂದ ಅವರಿಗೆ ತಕ್ಷಣ ರಕ್ತದ ಅವಶ್ಯಕತೆ ಇದೆ, ಅವರಿಗೆ ತಕ್ಷಣ ರಕ್ತ ಕೊಡ್ಬೇಕು. ಅವರ ಬ್ಲಡ್ ಗ್ರೂಪ್ ಹಾಸ್ಪಿಟಲ್ನಲ್ಲಿ ಸದ್ಯಕ್ಕೆ ಅವೈಲೇಬಲ್ ಇಲ್ಲ, ಬ್ಲಡ್ ಬ್ಯಾಂಕಿನಲ್ಲಿ ಕೂಡ ಈಗ ಸದ್ಯಕ್ಕೆ ಬ್ಲಡ್ ಸಿಗ್ತಾ ಇಲ್ಲ. ಆದ್ದರಿಂದ ನೀವು ನಿಮ್ಮ ಕಡೆಯವರು ಯಾರಾದ್ರೂ ಇದ್ರೆ ತಕ್ಷಣ ಅವರನ್ನ ಕರೆಸ್ಬಿಡಿ, ಅವರಿಗೆ ಇಮಿಡಿಯೇಟ್ ಆಗಿ ಬ್ಲಡ್ ಕೊಡಬೇಕು. ನರಸಪ್ಪನವರು ಹೇಳ್ತಾರೆ, ಸರ್ ನನ್ನ ರಕ್ತ ತೆಗೆದುಕೊಳ್ಳಿ, ನನ್ನ ಹೆಂಡತಿಯನ್ನು ಉಳಿಸ್ಕೊಡಿ ಸಾಕು. ಇಲ್ಲ ನರಸಪ್ಪ, ನಿಮಗೆ ತುಂಬಾ ವಯಸ್ಸಾಯ್ತು, ನಿಮ್ಮಿಂದ ರಕ್ತ ತೆಗೆದುಕೊಳ್ಳಲು ಸಾಧ್ಯವಿಲ್ಲ ಸರ್, ದಯವಿಟ್ಟು ಇಲ್ಲ ಅನ್ಬೇಡಿ ಅಂತ ಕೇಳ್ಕೊಂಡಾಗ ಅವಳಿಗೆ ಏನಾದ್ರೂ ಆದ್ರೆ ನಾನೇನು ಮಾಡ್ಬೇಕು? ನೀವು ಈಗ ರಕ್ತ ಕೊಟ್ರೆ ನಿಮ್ಮನ್ನು ನೋಡಿಕೊಳ್ಳಲು ಒಬ್ರು ಬೇಕಾಗುತ್ತದೆ. ಪೇಷಂಟ್ ಅನ್ನು ನೋಡಿಕೊಳ್ಳುವವರ ಹತ್ರ ನಾವು ಬ್ಲಡ್ ತೆಗೆಯೋದಿಲ್ಲ. ಮತ್ತೆ ನಿಮಗೇನಾದ್ರೂ ತೊಂದರೆ ಆದ್ರೆ ನಿಮ್ಮನ್ನು ಯಾರು ನೋಡ್ಕೋತಾರೆ ಹೇಳಿ? ನೀವು ತಕ್ಷಣ ಬೇರೆ ಯಾರಿಗಾದ್ರೂ ಹೇಳಿ ಬ್ಲಡ್ ಅನ್ನು ಅರೇಂಜ್ ಮಾಡಿಸಿ ಎಂದು ಹೇಳಿ ಡಾಕ್ಟರ್ ಒಳಗಡೆ ಹೊರಟೋಗ್ತಾರೆ. ಈಗ ನಾನು ಬ್ಲಡ್ ಅನ್ನು ಎಲ್ಲಿಂದ ಅರೇಂಜ್ ಮಾಡಬೇಕು ಎಂದು ತುಂಬಾ ಚಿಂತೆ ಮಾಡ್ತಾ ಇದ್ರು ನರಸಪ್ಪ. ಇದೆಲ್ಲವನ್ನು ನೋಡುತ್ತಾ ಅಲ್ಲಿಯೇ ನಿಂತಿದ್ದ ಬಾಬು ಕೇಳ್ತಾನೆ, ಯಜಮಾನ್ರೆ, ನೀವು ಏನು ಅಂದುಕೊಂಡಿಲ್ಲ ಅಂದ್ರೆ ನಾನು ನಿಮ್ಗೆ ಒಂದು ಮಾತು ಹೇಳ. ಹೇಳಪ್ಪ, ಏನದು? ನಂದು ಯಾವ ಬ್ಲಡ್ ಗ್ರೂಪ್ ಅಂತ ನನಗೆ ಗೊತ್ತಿಲ್ಲ, ಆದ್ರೆ ಡಾಕ್ಟರ್ ಅವರು ಅಮ್ಮ ಅವರಿಗೆ ರಕ್ತ ಬೇಕು ಅಂತ ಹೇಳಿದ್ರು ತಾನೆ, ನೀವು ಒಪ್ಪಿಕೊಳ್ಳುವುದಾದ್ರೆ ನಾನು ನನ್ನ ರಕ್ತವನ್ನು ಕೊಡುತ್ತೇನೆ ಎಂದು ಬಾಬು ನರಸಯ್ಯನವರನ್ನೇ ನೋಡ್ತಾ ನಿಂತಿದ್ದ. ನರಸಪ್ಪ ಬಾಬುವನ್ನೇ ನೋಡ್ತಾ ಇದ್ರು. ಅವರೇನು ಮಾತಾಡ್ಲೇ ಇಲ್ಲ. ಏನಾಯ್ತು ಯಜಮಾನ್ರೆ, ನೀವು ಏನು ಯೋಚಿಸ್ತಾ ಇದ್ದೀರಾ? ನನ್ನಂತಹ ಕೀಳು ಜಾತಿಯವರು ರಕ್ತ ಕೊಡುವುದು ಏನು ಅಂತನಾ ಎಂದು ಬಾಬು ಕೇಳಿದಾಗ ನರಸಯ್ಯನವರು ಆಗ ಕೂಡ ಏನೂ ಹೇಳಲೇ ಇಲ್ಲ.
ಅವರು ಸೈಲೆಂಟ್ ಆಗಿ ತಲೆ ಬಗ್ಗಿಸ್ಕೊಂಡು ನಿಂತಿದ್ರು. ಯಜಮಾನ್ರೆ, ಈ ರಕ್ತ ನಂದಲ್ಲ, ಅದು ಅಮ್ಮ ಅವರದೇ. ನನ್ನ ತಂದೆ ತಾಯಿ ಹೋದಾಗಿನಿಂದ ಅವರು ಹಾಕಿದ ಊಟವನ್ನೇ ತಿಂದು ನನ್ನ ಮೈಯಲ್ಲಿ ರಕ್ತ ಬಂದಿದೆ. ಏನು ಯೋಚಿಸಬೇಡಿ ಯಜಮಾನ್ರೆ, ನನ್ನ ರಕ್ತ ಅಮ್ಮ ಅವರಿಗೆ ಸರಿ ಹೋದ್ರೆ ನನ್ನ ಮೈಯಲ್ಲಿರುವ ಪೂರ್ತಿ ರಕ್ತವನ್ನು ಕೊಡು ಅಂದ್ರು ನಾನು ಅಮ್ಮನಿಗಾಗಿ ಸಂತೋಷವಾಗಿ ಎಲ್ಲ ರಕ್ತ ಕೊಟ್ಬಿಡ್ತೇನೆ, ದಯವಿಟ್ಟು ಬೇಡ ಅನ್ಬೇಡಿ ಅಂತ ಅವನು ನರ್ಸಯ್ಯನವರನ್ನ ಕೇಳ್ಕೊಳ್ತಾನೆ. ಈಗ ನರಸಪ್ಪ ಯೋಚಿಸ್ತಾರೆ, ಹಾಸ್ಪಿಟಲ್ನಲ್ಲಿ ಯಾರದ್ದೋ ರಕ್ತ ಹಾಕ್ತಾರೆ, ಅವರು ಯಾರು, ಯಾವ ಕುಲ, ಯಾವ ಗೋತ್ರ, ನಮಗೆ ಏನಾದ್ರೂ ಗೊತ್ತಾ? ಆ ರೀತಿ ಇರ್ಬೇಕಾದ್ರೆ ನಮಗೆ ಗೊತ್ತಿರುವಂತಹ ನಮ್ಮ ಮನೆಯಲ್ಲಿ ಬೆಳೀತಿರುವಂತಹ ಈ ಹುಡುಗನ ರಕ್ತ ತೆಗೆದುಕೊಂಡ್ರೆ ತಪ್ಪೇನಿದೆ? ಆಗ್ಲೇ ಅವರ ಮನಸ್ಸು ಹೇಳುತ್ತೆ, ಯಾರಿಗಾದ್ರೂ ಈ ವಿಷಯ ಗೊತ್ತಾದ್ರೆ ಹೇಗೆ ಅಂತ. ಬೇರೆಯವರ ಬಗ್ಗೆ ನನಗೆ ಯಾವುದೇ ಆಲೋಚನೆ ಬೇಕಾಗಿಲ್ಲ, ನನ್ನ ಹೆಂಡತಿ ಸರಿ ಹೋದ್ರೆ ನನಗೆ ಅಷ್ಟೇ ಸಾಕು ಅಂದುಕೊಂಡು ಸರಿ ಬಾಬು ಬಾ ಎಂದು ಹೇಳಿ ಡಾಕ್ಟರ್ ಬಳಿ ಕರೆದುಕೊಂಡು ಹೋಗ್ತಾರೆ. ಸರ್, ಈ ಹುಡುಗ ನಮ್ಮ ಮನೆಯವನೇ, ನನ್ನ ಹೆಂಡತಿಗೆ ರಕ್ತ ಕೊಡಲು ಮುಂದೆ ಬಂದಿದ್ದಾನೆ, ನೀವು ಇವನ ರಕ್ತವನ್ನು ಪರೀಕ್ಷಿಸಿ ನೋಡಿ ಅಂತ. ಡಾಕ್ಟರ್ ಅವರೇ, ಅಮ್ಮ ಅವರಿಗೆ ಎಷ್ಟು ರಕ್ತ ಬೇಕೋ ಅಷ್ಟನ್ನು ನನ್ನ ಮೈಯಿಂದ ತೆಗೆದುಕೊಳ್ಳಿ, ದಯವಿಟ್ಟು ನಮ್ಮ ಅಮ್ಮ ಅವರನ್ನು ಉಳಿಸಿಕೊಡಿ ಅಂತ ಕೇಳ್ಕೊಂಡ ಬಾಬು. ಸರಿ ಬನ್ನಿ, ನಿಮ್ಮ ರಕ್ತವನ್ನು ಮೊದಲು ಟೆಸ್ಟ್ ಮಾಡೋಣ ಅಂತ ಹೇಳಿ ಡಾಕ್ಟರ್ ಬಾಬುವನ್ನ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಈಗ ನರಸಪ್ಪನವರು ಹೊರಗೆ ಕುಳಿತು ಯೋಚಿಸ್ತಾ ಇರ್ತಾರೆ, ಇವನ ರಕ್ತ ಜಾನಕಿಗೆ ಸೆಟ್ ಆಗುತ್ತೋ ಇಲ್ವೋ ಅಂತ. ಸ್ವಲ್ಪ ಸಮಯಕ್ಕೆಲ್ಲ ಹೊರಗಡೆ ಬಂದ ಡಾಕ್ಟರ್, ನರಸಪ್ಪನವರೇ, ಆ ಹುಡುಗನ ರಕ್ತ ಕರೆಕ್ಟ್ ಆಗಿ ಮ್ಯಾಚ್ ಆಗಿದೆ, ನಾವು ಆಪರೇಷನ್ಗೆ ಬೇಕಾದ ಎಲ್ಲ ಏರ್ಪಾಟುಗಳನ್ನು ಮಾಡಿದ್ದೇವೆ, ನೀವು ಧೈರ್ಯವಾಗಿರಿ ಎಂದು ಹೇಳಿ ಡಾಕ್ಟರ್ ಒಳಗಡೆ ಹೋದ್ರು. ಸಮಯಕ್ಕೆ ಸರಿಯಾಗಿ ದೇವರ ಹಾಗೆ ಬಂದು ನನಗೆ ಸಹಾಯ ಮಾಡಿದೆ, ನೀನು ಮಾಡಿದ ಈ ಉಪಕಾರಕ್ಕೆ ತುಂಬಾ ಧನ್ಯವಾದಗಳು ಅಂತ ಹೇಳ್ತಾ ಸ್ವಲ್ಪ ದುಡ್ಡನ್ನು ತೆಗೆದು ಬಾಬುಗೆ ಕೊಡಲು ಮುಂದಾಗ್ತಾರೆ ನರಸಪ್ಪನವರು. ಬೇಡ ಯಜಮಾನ್ರೆ, ನನ್ನ ರಕ್ತವನ್ನು ನಾನು ಮಾರಾಟ ಮಾಡ್ತಾ ಇಲ್ಲ, ಇದು ಮಾರಾಟ ಅಲ್ಲ ಕಣೋ, ನನ್ನ ಮನಸ್ಸಿಗೆ ಸಂತೋಷಕ್ಕಾಗಿ, ನನ್ನ ತೃಪ್ತಿಗಾಗಿ ಇದನ್ನು ತೆಗೆದುಕೋ. ಬೇಡ ಯಜಮಾನ್ರೆ, ನಾನು ಈಗ ನಿಮ್ಮ ಬಳಿ ದುಡ್ಡು ತೆಗೆದುಕೊಂಡ್ರೆ ನನ್ನ ರಕ್ತವನ್ನು ನಾನು ಮಾರಾಟ ಮಾಡಿದ್ದೇನೆ ಅಂತಾನೆ ತಾನೇ ಅರ್ಥ. ನಾನು ಅಮ್ಮನಿಗಾಗಿ ಒಂದು ಚಿಕ್ಕ ಸಹಾಯ ಮಾಡ್ತಿದ್ದೇನೆ ಅಷ್ಟೇ. ಅಮ್ಮ ಆದಷ್ಟು ಬೇಗ ಮನೆಗೆ ವಾಪಸ್ ಬಂದ್ರೆ ನನಗೆ ಅಷ್ಟೇ ಸಾಕು. ತಂದೆ ತಾಯಿ ಇಲ್ಲದ ನನ್ನಂತಹ ಅನಾಥನನ್ನು ಊರಿನವರು ಯಾರೂ ಸೇರಿಸ್ಕೊಳ್ಳಿಲ್ಲ, ನಾವು ಕೀಳು ಜಾತಿಯವರು ಅಂತ ಎಲ್ಲರೂ ದೂರ ಹಾಕ್ಬಿಟ್ರು. ಆದ್ರೆ ಆ ದಿನ ಅಮ್ಮ ದೊಡ್ಡ ಮನಸ್ಸು ಮಾಡಿ ನನ್ನನ್ನು ಮನೆಗೆ ಸೇರಿಸ್ಕೊಂಡ್ರು. ನನಗೆ ಮೂರು ಹೊತ್ತು ಊಟ ಹಾಕಿ ಸ್ವಲ್ಪ ವಿದ್ಯೆನೂ ಹೇಳ್ಕೊಟ್ರು. ಅವರ ಋಣ ನಾನು ಯಾವ ಜನ್ಮದಲ್ಲಿ ತೀರಿಸಿಕೊಳ್ಳಲು ಸಾಧ್ಯ ಹೇಳಿ? ದೇವರು ಸಣ್ಣ ಸಹಾಯ ಮಾಡಲು ನನಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ದಯವಿಟ್ಟು ದುಡ್ಡು ಕೊಟ್ಟು ನೀವು ನನ್ನಿಂದ ಆ ಸಂತೋಷನ ಕಿತ್ಕೋಬೇಡಿ. ಅಮ್ಮ ಮನೆಗೆ ಬಂದು ನನಗೆ ಊಟ ಹಾಕಿದ್ರೆ ಅಷ್ಟೇ ಸಾಕು ಅಂತ ಹೇಳ್ತಾನೆ ಬಾಬು. ಬಾಬುವಿನ ಮಾತುಗಳನ್ನು ಕೇಳಿ ನರಸಯ್ಯನವರ ಕಣ್ಣುಗಳಲ್ಲಿ ನೀರು ತುಂಬಿ ಬಂದಿತ್ತು. ಯಜಮಾನ್ರೇ, ನೀವು ಚಿಂತೆ ಮಾಡಬೇಡಿ, ಮನೆ ಕಡೆ ನಾನು ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ ಹೇಳಿ ಬಾಬು ಮನೆಗೆ ವಾಪಸ್ ಹೊರಟೋಗಿದ್ದ.
ನರಸಯ್ಯನವರು ಆಸ್ಪತ್ರೆಯಲ್ಲಿ ಕುಳಿತು ಡಾಕ್ಟ್ರು ಏನ್ ಹೇಳ್ತಾರೋ, ಆಪರೇಷನ್ ಹೇಗೆ ನಡೆಯುತ್ತದೋ ಅಂತ ಯೋಚಿಸ್ತಾ ಅವರು ಆ ದಿನವನ್ನು ನೆನೆಸಿಕೊಳ್ತಿದ್ರು. ಅಂದು ಆ ಊರಿನಲ್ಲಿ ಎಲ್ಲರೂ ತುಂಬಾ ಸಂತೋಷವಾಗಿದ್ರು. ಎಲ್ಲ ಕಡೆ ಫಸಲು ಕೈಗೆ ಬಂದಿತ್ತು. ಜಾನಕಮ್ಮ ಮತ್ತು ನರಸಪ್ಪ ಅವರ ಹೊಲದಲ್ಲಿ ಆ ದಿನ ಭತ್ತದ ಕೊಯ್ಲು ಮಾಡ್ತಾ ಇರ್ಬೇಕಾದ್ರೆ ಅಲ್ಲಿ ತುಂಬಾ ಜನ ಕೆಲಸಗಾರರು ಬಂದು ಕೆಲಸ ಮಾಡ್ತಾ ಇದ್ರು. ಆ ದಿನ ಕೆಲಸ ಮಾಡುತ್ತಿದ್ದ ಒಬ್ಬ ಮಹಿಳೆ ಗೌರಿಗೆ ಹಾವು ಕಚ್ಚಿ ಆಕೆ ಅಲ್ಲೇ ಸತ್ತು ಹೋಗ್ತಾಳೆ. ಗೌರಿಗೆ ಹಿಂದೆ ಮುಂದೆ ಯಾರೂ ಇರೋದಿಲ್ಲ. ಗೌರಿಯ ಗಂಡ ಆಕೆಯ ಜೊತೆಯಲ್ಲಿ ಇರ್ಲಿಲ್ಲ. ಕೇವಲ ಹತ್ತು ವರ್ಷದ ಮಗ ಮಾತ್ರ ಇದ್ದ. ಬಡತನದಿಂದ ಓದುವುದನ್ನು ನಿಲ್ಲಿಸಿಬಿಟ್ಟಿದ್ದ ಬಾಬು. ತಾಯಿ ತೀರಿಕೊಂಡ ಬಳಿಕ ಈಗ ಗೌರಿಯ ಮಗ ಅನಾಥನಾಗಿ ನಿಂತಿದ್ದ. ಜಾನಕಮ್ಮನಿಗೆ ಗೌರಿಯ ಮಗನನ್ನು ನೋಡಿ ತುಂಬಾ ದುಃಖವಾಗುತ್ತೆ. ಆಕೆ ಆ ಮಗುವನ್ನು ಹತ್ತಿರ ಕರೆದಾಗ ಅಲ್ಲಿದ್ದ ಎಲ್ಲರೂ ಹೇಳ್ತಾರೆ, ಅವರು ಕೀಳು ಜಾತಿಯವರು, ಅವರನ್ನು ಹತ್ತಿರ ಸೇರಿಸ್ಕೋಬೇಡಿ ಅಂತ. ರಾಮು ಅಲ್ಲೇ ದೂರದಲ್ಲಿ ನಿಂತು, ಅಮ್ಮ, ನಾವು ಕೀಳು ಜಾತಿಯವರು, ಕೂಲಿ ಮಾಡಿ ಬದುಕುವವರು, ನಾವು ನಿಮ್ಮ ಮನೆಗೆ ಹೇಗೆ ಬರಲು ಸಾಧ್ಯ? ನನ್ನಿಂದ ನಿಮಗೆ ಕೂಡ ಕೆಟ್ಟ ಹೆಸರು ಬರುತ್ತೆ. ನಾನು ನಮ್ಮ ಮನೆಯಲ್ಲಿಯೇ ಇರುತ್ತೇನೆ. ನಿಮಗೆ ಯಾವಾಗ ಕೆಲಸವಿದ್ರೂ ನನ್ನನ್ನು ಕರೀರಿ, ನಾನು ಖಂಡಿತ ಬಂದು ನಿಮ್ಮ ಕೆಲಸವನ್ನು ಮಾಡಿಕೊಡ್ತೇನೆ ಅಂತ ಹೇಳ್ತಾನೆ. ರಾಮು ಕೂಲಿ ಮಾಡಿಕೊಂಡು ಜೀವನ ನಡೆಸ್ತಾ ಇರ್ತಾನೆ. ಆದ್ರೆ ಕೆಲವೊಂದು ಸಮಯದಲ್ಲಿ ಅವನಿಗೆ ಎಲ್ಲೂ ಕೆಲಸನೇ ಸಿಗೋದಿಲ್ಲ. ಆಗ ಜಾನಕಿಯವರು ಅವರ ತೋಟದಲ್ಲಿ ರಾಮುಗೆ ಕೆಲಸಕ್ಕಿಟ್ಕೊಳ್ತಾರೆ. ಈಗ ಪ್ರತಿದಿನ ರಾಮು ತೋಟದಲ್ಲೇ ಇರ್ತಾನೆ. ನೀನು ಇನ್ನು ಮುಂದೆ ಇಲ್ಲೇ ಕೆಲಸ ಮಾಡಿಕೊಂಡು ಇಲ್ಲೇ ಊಟ ಮಾಡಿಕೊಂಡು ಇರು ಎಂದು ಹೇಳ್ತಾರೆ. ರಾಮು ಒಂದು ದಿನ ಕೂಡ ಜಾನಕಿಯವರ ಮನೆಯೊಳಗೆ ಹೋದವನೇ ಅಲ್ಲ. ಅವನು ಕೇವಲ ಹೊಲದಲ್ಲಿ ಮಾತ್ರ ಕೆಲಸ ಮಾಡ್ತಾ ಇದ್ದ. ಅವರು ಎಷ್ಟೇ ಕರೆದ್ರೂ ಅವನು ಹೊರಗನೆ ನಿಂತಿರ್ತಾ ಇದ್ದ. ಸ್ವಲ್ಪ ಸಮಯಕ್ಕೆಲ್ಲ ಸಿಸ್ಟರ್ ಬಂದು ಕರೀತಾರೆ ಜಾನಕಿಯನ್ನು ನೋಡಲು. ನರಸಪ್ಪ ಹೆಂಡತಿಯ ಬಳಿ ಹೋಗಿ ಜಾನಕಿ ಜಾನಕಿ ಅಂತ ಕರೆದಾಗ ಜಾನಕಿಯವರು ಕಣ್ಣು ಬಿಟ್ಟು, ರೀ ದೀಪಕ್ ಬಂದ, ಅವನ್ನ ಒಮ್ಮೆ ನೋಡ್ಬೇಕು ಅಂತ ನನಗೆ ಆಸೆ ಆಗ್ತಾ ಇದೆ, ದಯವಿಟ್ಟು ಅವನನ್ನು ಕರೆಸಿಬಿಡಿ. ಜಾನಕಿ, ಅಷ್ಟು ದೂರದಿಂದ ಬರುವುದೆಂದ್ರೆ ಅದೇನು ಸುಲಭದ ಮಾತಲ್ಲ, ಅವನಿಗೆ ಟಿಕೆಟ್ ಸಿಗ್ಬೇಕು, ನಾಳೆ ಇಷ್ಟೊತ್ತಿಗಾಗ್ಲೇ ಇಲ್ಲಿಗೆ ಬಂದು ಬಿಡ್ತಾನೆ ಅಂತ ಹೇಳಿದ್ರು. ಜಾನಕಮ್ಮ ತುಂಬಾ ದುಃಖದಿಂದ ಹೇಳ್ತಾರೆ, ಏನ್ರಿ ನಾನು ಅವನನ್ನು ನೋಡ್ತೀನೋ ಇಲ್ವೋ ಅಂತ ಅನ್ನಿಸ್ತಾ ಇದೆ ಅಂತ ಹೇಳ್ತಾ ಕಣ್ಣು ಮುಚ್ಚಿದ್ರು ಜಾನಕಿ. ಆಗ ಡಾಕ್ಟರ್ ಹೇಳ್ತಾರೆ, ಇವರ ಪರಿಸ್ಥಿತಿ ಏನೂ ಚೆನ್ನಾಗಿಲ್ಲ, ನಿಮ್ಮ ಮಕ್ಕಳನ್ನು ಬೇಗ ಕರೆಸ್ಬಿಡಿ ಅಂತ. ಡಾಕ್ಟರ್, ಹೇಗಾದ್ರೂ ಮಾಡಿ ನನ್ನ ಹೆಂಡತಿಯನ್ನು ಕಾಪಾಡಿ, ಅವಳು ಇಲ್ಲದೆ ಹೋದ್ರೆ ನನ್ನಿಂದ ಜೀವಿಸಲು ಸಾಧ್ಯವಿಲ್ಲ ಅಂತ ಬೇಡ್ಕೊಳ್ತಾ ಇದ್ರು ನರಸಪ್ಪನವರು. ನಾವು ಮಾಡಬೇಕಾದುದೆಲ್ಲವನ್ನು ಮಾಡಿದ್ದೇವೆ, ಇನ್ನು ನಮ್ಮ ಕೈಯಲ್ಲಿ ಏನೂ ಇಲ್ಲ. ನಿಮ್ಮ ಹೆಂಡತಿ ಈ ಪರಿಸ್ಥಿತಿಯಲ್ಲೂ ಕೂಡ ದೀಪಕ್ ದೀಪಕ್ ಅಂತ ನೆನೆಸ್ಕೊಳ್ತಾ ಇದ್ದಾರೆ. ಆ ದೀಪಕ್ ಯಾರೋ ಅವರು ಬಂದ್ರೆ ಆಕೆಯ ಆರೋಗ್ಯದಲ್ಲಿ ಸ್ವಲ್ಪ ಸುಧಾರಣೆ ಬರಬಹುದೇನೋ, ತಕ್ಷಣ ಆತನನ್ನು ಕರೆಸಿಬಿಡಿ. ನರಸಯ್ಯನವರು ಫೋನ್ ತೆಗೆದುಕೊಂಡು ತಕ್ಷಣ ದೀಪಕ್ಗೆ ಫೋನ್ ಮಾಡ್ತಾರೆ. ಹಲೋ ದೀಪಕ್ ಮಗ, ಅಮ್ಮನ ಪರಿಸ್ಥಿತಿ ಸ್ವಲ್ಪ ಕೂಡ ಚೆನ್ನಾಗಿಲ್ಲಪ್ಪ, ಅವರು ನಿನ್ನನ್ನು ನೋಡ್ಬೇಕು ಅಂತ ಹೇಳ್ತಾ ಇದ್ದಾರೆ ಮಗ. ಅಪ್ಪ, ನನಗೂ ಬರಬೇಕು ಅಂತಾನೆ ಇದೆ, ಆದ್ರೆ ನಾನು ಬರುವ ಪರಿಸ್ಥಿತಿಯಲ್ಲಿ ಇಲ್ಲ. ಹತ್ತು ದಿನದಲ್ಲಿ ನಾನು ಬರಲು ಪ್ರಯತ್ನ ಪಡ್ತೀನಿ, ಅಮ್ಮನಿಗೆ ಏನೂ ಆಗೋದಿಲ್ಲ, ನೀವು ತಕ್ಷಣ ಬಾ ಅಂದ್ರೆ ಅದು ಸಾಧ್ಯವಿಲ್ಲ ಅಪ್ಪ.
ಅದಲ್ಲ ಮಗ ಅಂತ ಏನೋ ಹೇಳಲು ಬಯಸ್ತಾ ಇದ್ರು ನರಸಪ್ಪನವರು. ಆದ್ರೆ ದೀಪಕ್ ತಂದೆಯ ಮಾತುಗಳನ್ನು ಕೇಳಿಸಿಕೊಳ್ಳಲಿಲ್ಲ. ನೀವು ಏನೂ ಹೆದರ್ಕೋಬೇಡಿ ಅಪ್ಪ, ಎಷ್ಟು ಖರ್ಚಾದ್ರೂ ಪರವಾಗಿಲ್ಲ, ಯಾವುದಕ್ಕೂ ಟೆನ್ಷನ್ ಮಾಡ್ಕೊಳ್ದೆ ಒಳ್ಳೆಯ ಟ್ರೀಟ್ಮೆಂಟ್ ಕೊಡಿಸಿ, ನಾನು ದುಡ್ಡನ್ನು ಕಳಿಸ್ಕೊಡ್ತೀನಿ ಅಂತ ಹೇಳಿ ತಂದೆಗೆ ಧೈರ್ಯವನ್ನು ಹೇಳ್ತಾ ಇದ್ದ ಮಗ. ಮಗ, ಈಗ ನಮಗೆ ಬೇಕಾಗಿರುವುದು ದುಡ್ಡಲ್ಲ, ಅದು ನಮ್ಮ ಬಳಿ ಹೆಚ್ಚಾಗೇ ಇದೆ. ಈಗ ನನಗೆ ನಿನ್ನ ತಾಯಿಗೆ ತನ್ನ ಮಗ ಬೇಕು, ಅವಳು ನಿನ್ನನ್ನೇ ನೆನೆಸ್ಕೊಳ್ತಾ ಇದ್ದಾಳೆ, ನೀನು ಬೇಗ ಬಂದು ಬಿಡು ಅಂತ ಆ ತಂದೆ ತುಂಬಾ ದೀನವಾಗಿ ಕಣ್ಣೀರಿನಿಂದ ಕೇಳ್ಕೊಳ್ತಾ ಇದ್ರು. ಸರಿ ಬಿಡಿಯಪ್ಪ, ಆಯ್ತು, ಸಮಯ ಸಿಕ್ಕಾಗ ನಾನು ಬರ್ತೀನಿ ಅಂತ ಹೇಳಿ ಫೋನ್ ಕಟ್ ಮಾಡಿಬಿಟ್ಟಿದ್ದ ದೀಪಕ್. ಅಷ್ಟರಲ್ಲಿಯೇ ನರ್ಸ್ ಬೇಗ ಓಡಿ ಬಂದು ಕರೆದ್ರು, ಸರ್ ನೀವು ಬೇಗ ಬನ್ನಿ, ಡಾಕ್ಟರ್ ನಿಮ್ಮನ್ನು ಕರೀತಾ ಇದ್ದಾರೆ ಅಂತ. ನರಸಪ್ಪನವರು ಬೇಗ ಬೇಗ ಒಳಗಡೆ ಓಡ್ ಹೋಗ್ತಾರೆ. ಜಾನಕಿಯವರು ಅವರಿಗೆ ಉಸಿರಾಡ್ಲೇ ಆಗ್ತಾ ಇರ್ಲಿಲ್ಲ. ಅವರು ಉಸಿರು ತೆಗೆದುಕೊಳ್ಳಲು ತುಂಬಾ ಕಷ್ಟಪಡ್ತಾ ಇದ್ರು. ಜಾನಕಿ, ಜಾನಕಿ, ನಿನ್ಗೇನೂ ಆಗೋದಿಲ್ಲಮ್ಮ ಅಂತ ನರಸಪ್ಪನವರು ಹೇಳ್ತಾ ಇದ್ರು. ರೀ, ನೀವು ದೀಪಕ್ನನ್ನು ಕರೆದ್ರಾ? ಅವನು ಬರ್ತಾನಂತ. ಬರ್ತಾನಂತಮ್ಮ, ನೀನೇನು ಟೆನ್ಷನ್ ಮಾಡ್ಕೋಬೇಡ, ಅವನು ಬಂದ್ಬಿಡ್ತಾ ಇದ್ದಾನೆ. ರೀ, ನೀವು ದೀಪಕ್ ಬಾಬು ಹುಷಾರಾಗಿರಿ, ನಿಮ್ಮನ್ನು ಈ ರೀತಿ ಒಂಟಿಯಾಗಿ ಬಿಟ್ಟು ಹೋಗ್ತಾ ಇದ್ದೀನಿ ಅಂತ ಹೇಳಿ ನನ್ನ ಮೇಲೆ ಬೇಜಾರು ಮಾಡ್ಕೋಬೇಡಿ, ನನ್ನನ್ನು ಕ್ಷಮಿಸಿಬಿಡಿ ಅಂತ ಹೇಳ್ತಾ ಜಾನಕಿ ಉಸಿರು ಚೆಲ್ಲಿದ್ರು. ಜಾನಕಿ ಜಾನಕಿ ಅಂತ ನರಸಪ್ಪನವರು ಜೋರಾಗಿ ಅಳ್ತಾ ಇದ್ರು. ಆದ್ರೆ ಜಾನಕಿಯವರ ಮಾತ್ರ ಕಣ್ಣು ಬಿಟ್ಟು ನೋಡ್ಲೇ ಇಲ್ಲ. ಡಾಕ್ಟರ್ ಹೇಳ್ತಾರೆ, I am sorry ನರಸಪ್ಪನವರೇ, ನೀವು ಎಲ್ಲ ಏರ್ಪಾಟುಗಳನ್ನು ಮಾಡ್ಕೊಳ್ಳಿ, ನಾವು ಫಾರ್ಮಾಲಿಟೀಸ್ ಅನ್ನು ಮುಗಿಸಿ ಬಾಡಿಯನ್ನು ನಿಮಗೆ ಒಪ್ಪಿಸುತ್ತೇವೆ ಅಂತ. ನರಸಪ್ಪನವರು ಜಾನಕಿಯನ್ನು ಹಾಗೆ ನೋಡ್ತಾ ಕುಳಿತಿದ್ರು. ಜಾನಕಿ ಶಾಂತವಾಗಿ ನೆಮ್ಮದಿಯಾಗಿ ಮಲಗಿದ್ಲು. ನರ್ಸ್ ಬಂದು ಜಾನಕಿಯವರ ಮುಖದ ಮೇಲೆ ಬಟ್ಟೆಯನ್ನು ಮುಚ್ಚಿ ನರಸಪ್ಪನನ್ನು ಸಮಾಧಾನ ಮಾಡಿ ಹೊರಗೆ ಕಳಿಸ್ಕೊಡ್ತಾರೆ. ನರಸಪ್ಪ ಈಗ ಧೈರ್ಯವನ್ನು ತಂದುಕೊಂಡು ತನ್ನನ್ನು ತಾನು ಸಂಭಾಳಿಸಿಕೊಳ್ಳುತ್ತಾ ತನ್ನ ಮಗ ದೀಪಕ್ಗೆ ಫೋನ್ ಮಾಡ್ತಾನೆ. ಫೋನನ್ನು ಅಟೆಂಡ್ ಮಾಡಿದ ದೀಪಕ್, ಅಪ್ಪ ಈಗ ತಾನೇ ನೀವು ನನಗೆ ಫೋನ್ ಮಾಡಿದ್ರಿ, ಅಷ್ಟರಲ್ಲಿ ಏನಾಗೋಯ್ತಪ್ಪ? ನಾನು ನಿಮಗೆ ಹೇಳಿದೆ ತಾನೆ ಟೈಮ್ ನೋಡ್ಕೊಂಡು ಬರ್ತೀನಿ, ಈಗ ಬರೋದಕ್ಕಾಗೋದಿಲ್ಲ ಅಂತ. ಈ ಬಾರಿ ದೀಪಕ್ ಸ್ವಲ್ಪ ಬೇಸರದಿಂದ ಕೋಪವಾಗಿ ಮಾತನಾಡ್ದ. ಮಗ, ನೀನು ಬರಬೇಕಾದ ಅವಶ್ಯಕತೆ ಇಲ್ಲಪ್ಪ, ನೀನಿಲ್ಲಿಗೆ ಬರೋದು ಬೇಡ ಅಂತ ಹೇಳ್ತಾರೆ ಆ ತಂದೆ. ಯಾಕಪ್ಪ, ಅಮ್ಮನಿಗೆ ವಾಸಿಯಾಗೋಯ್ತಾ, ಡಿಸ್ಚಾರ್ಜ್ ಮಾಡ್ಬಿಟ್ರಾ ಅಂತ ಕೇಳ್ದ ದೀಪಕ್ ಕುತೂಹಲದಿಂದ. ಇಲ್ಲ ಮಗ, ನಿಮ್ಮ ಅಮ್ಮ ಹೊರಟು ಹೋದ್ಲು, ಅವರು ಫಾರ್ಮಾಲಿಟೀಸ್ ಅನ್ನು ಮುಗಿಸಿ ನನಗೆ ಒಪ್ಪಿಸುತ್ತೇವೆ ಅಂತ ಹೇಳಿದ್ದಾರೆ ಎಂದು ಹೇಳಿ ಫೋನನ್ನು ಕಟ್ ಮಾಡಿಬಿಟ್ಟಿದ್ರು ನರಸಪ್ಪನವರು. ಸಾಯಂಕಾಲ ಕೆಲಸ ಮುಗಿಸಿ ಮನೆಗೆ ಬಂದ ಬಾಬು ಮನೆಯ ಬಳಿ ಜನ ಇರುವುದನ್ನು ಗಮನಿಸ್ತಾನೆ. ಅಮ್ಮ ಮನೆಗೆ ಬಂದು ಬಿಟ್ಟಿದ್ದಾರೆ ಅಂದುಕೊಂಡು ಅಮ್ಮ ಎಂದು ಕರೆಯಲು ಮುಂದಾಗ್ತಾನೆ. ಆದ್ರೆ ಮನೆಯ ಮುಂದೆ ಉರಿಯುತ್ತಿದ್ದ ಬೆಂಕಿಯನ್ನು ನೋಡಿ ಅವನು ಸೈಲೆಂಟ್ ಆಗಿ ಅಲ್ಲೇ ನಿಂತು ಬಿಟ್ಟಿದ್ದ. ಮನೆಯ ಮುಂದೆ ಜಾನಕಿಯವರ ಕೊನೆಯ ಯಾತ್ರೆಯ ಎಲ್ಲ ಏರ್ಪಾಟುಗಳು ನಡೀತಾ ಇದ್ವು. ಕೆಲವು ಜನ ಮುತ್ತೈದೆಯರು ಜಾನಕಿಯವರನ್ನು ಕುರ್ಚಿಯಲ್ಲಿ ಕೂರಿಸಿ ಸ್ನಾನಗಳನ್ನು ಮಾಡಿಸ್ತಾ ಇದ್ರು. ಅವರಿಗೆ ಅರಿಶಿನ ಕುಂಕುಮವನ್ನು ಹಚ್ಚಿ ಹೂವನ್ನು ಮುಡಿದು ಮುತ್ತೈದೆಯಾಗಿ ತಯಾರು ಮಾಡ್ತಿದ್ರು. ದೂರದಲ್ಲೇ ನಿಂತಿದ್ದ ಬಾಬು ನಡೆಯುತ್ತಿದ್ದ ಎಲ್ಲವನ್ನು ನೋಡ್ತಾ ಇದ್ದ. ಅವನಿಗೆ ತನ್ನ ದುಃಖವನ್ನು ಕಂಟ್ರೋಲ್ ಮಾಡಿಕೊಳ್ಳಲು ಆಗ್ಲಿಲ್ಲ. ಯಾಕೆಂದ್ರೆ ಈಗ ಅವನಿಗೆ ಜಾನಕಮ್ಮನನ್ನು ಬಿಟ್ರೆ ಬೇರೆ ಯಾರೂ ಇರ್ಲಿಲ್ಲ. ನರಸಯ್ಯನವರು ಕೂಡ ಜೋರಾಗಿ ಅಳ್ತಾ ಇದ್ರು.
ನರಸಯ್ಯನವರ ಕಣ್ಣೀರನ್ನು ನೋಡಿ ಬಾಬು ಅವರ ಬಳಿ ಬಂದು ಅವರ ಕಾಲ ಹತ್ರ ಕುತ್ಕೊಳ್ತಾನೆ. ಯಜಮಾನ್ರೇ, ಇದೆಲ್ಲ ಏನಾಗೋಯ್ತು? ನಮ್ಮ ಅಮ್ಮ ನನ್ನನ್ನು ಬಿಟ್ಟು ಹೊರಟು ಹೋದ್ರ? ನೋಡು ಬಾಬು, ನಿನ್ನ ಅಮ್ಮ ಎಲ್ಲರನ್ನೂ ಬಿಟ್ಟು ಹೊರಟು ಹೋದ್ಲು. ನೀನು ಕೊಟ್ಟ ರಕ್ತ ಕೂಡ ವೇಸ್ಟ್ ಆಗೋಯ್ತು ಮಗ ಅಂತ ಹೇಳಿ ನರಸಪ್ಪನವರು ಜೋರಾಗಿ ಅಳತೊಡಗಿದ್ರು. ಅಷ್ಟರಲ್ಲೇ ಸ್ವಾಮಿಗಳು ಅಲ್ಲಿ ಬಂದು, ಸರ್ ಟೈಮ್ ಆಯ್ತು, ಕಾರ್ಯಕ್ರಮಗಳನ್ನು ಮಾಡಬೇಕು, ಇನ್ನು ನಿಮ್ಮ ಮಗ ಬಂದಿಲ್ವಾ? ಇಲ್ಲ ಸ್ವಾಮಿ, ನನ್ನ ಮಗ ಬರೋದಿಲ್ಲ. ಅಯ್ಯೋ, ಮತ್ತೆ ಈ ಕಾರ್ಯಕ್ರಮವನ್ನು ಯಾರು ಮಾಡ್ತಾರೆ? ಮಗನೇ ತಾನೇ ಇದೆಲ್ಲವನ್ನು ಮಾಡಬೇಕು, ಈಗ ಏನ್ ಮಾಡೋಣ ಅಂತ ಕೇಳಿದಾಗ ಇರುವ ಮಗನ ಜೊತೆ ಕಾರ್ಯಕ್ರಮವನ್ನು ಮುಂದುವರಿಸೋಣ ಅಂತ ಹೇಳ್ತಾರೆ ನರಸಯ್ಯನವರು. ಏನು, ಇರುವ ಮಗನ? ನಿಮಗೆ ಒಬ್ಬನೇ ಮಗನಲ್ವೇ? ಅವನು ಕೂಡ ಬಂದಿಲ್ಲ, ಬೇರೆ ಯಾರಿದ್ದಾರೆ ಎಂದು ಆಶ್ಚರ್ಯದಿಂದ ಕೇಳ್ತಾರೆ ಸ್ವಾಮಿಗಳು. ಹೆತ್ತರೇನೆ ಮಕ್ಕಳು ಆಗೋದಿಲ್ಲ. ಅವಳು ಹೆತ್ತ ಮಗ ಎಲ್ಲೋ ವಿದೇಶದಲ್ಲಿ ಕುಳಿತಿದ್ದಾನೆ. ಹೆತ್ತ ತಾಯಿ ಕೊನೆಯ ಬಾರಿಗೆ ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಕೊನೆಯ ಬಾರಿ ನಿನ್ನನ್ನು ನೋಡಬೇಕು, ಒಮ್ಮೆ ಬಾರೋ ಅಂತ ಕರೆದ್ರೆ ನನಗೆ ಕೆಲಸ ಇದೆ, ಪ್ರಾಜೆಕ್ಟ್ಗಳು ಇದಾವೆ, ಈ ಕೆಲಸ ಮುಗಿದ್ರೆ ಪ್ರಮೋಷನ್ ಸಿಗುತ್ತದೆ, ಈಗ ನನಗೆ ಊರಿಗೆ ಬರಲು ಟೈಮ್ ಇಲ್ಲ, ದುಡ್ಡು ಕಳಿಸ್ಕೊಡ್ತೀನಿ, ನಿಧಾನವಾಗಿ ಬರ್ತೀನಿ ಅಂತ ಹೇಳಿ ಫೋನ್ ಇಟ್ಬಿಟ್ಟಿದ್ದ. ನಾವು ಜೀವಂತವಾಗಿ ಇರಬೇಕಾದ್ರೆ ರಜೆ ಸಿಗ್ತಾ ಇಲ್ಲ, ಟೈಮೂ ಇಲ್ಲ ಅಂತ ಬರ್ದೇ ಇರೋ ಮಕ್ಕಳು ನಾವು ಸತ್ತ ನಂತರ ಖರ್ಚು ಮಾಡಿಕೊಂಡು ಮನೆಗೆ ಬರ್ತಾರೆ. ತಿಂಗಳುಗಟ್ಟಲೆ ಇಲ್ಲೇ ಇದ್ದು ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಆಸ್ತಿಯನ್ನು ಲೆಕ್ಕಾಚಾರ ಮಾಡಿ ಅವರಿಗೆ ಬೇಕಾದದ್ದೆಲ್ಲವನ್ನು ತೆಗೆದುಕೊಂಡು ನಂತರ ಇಲ್ಲಿಂದ ಹೊರಟು ಹೋಗ್ತಾರೆ. ಸ್ವಾಮಿಗಳೇ, ಎಲ್ಲರ ಕಣ್ಣಿಗೆ ಇವನೊಬ್ಬ ಕೂಲಿ ಕೆಲಸದವನ ರೀತಿ ಕಾಣ್ತಾ ಇದ್ದಾನೆ, ಆದ್ರೆ ನನ್ನ ಹೆಂಡತಿಗೆ ಅವನೊಬ್ಬ ಜನ್ಮ ಕೊಡದ ಮಗ. ಅವನು ಕೆಲಸದವನಲ್ಲ, ನನ್ನ ಮಗನೇ. ಅವನು ಪ್ರತಿದಿನ ಜಾನಕಿಯನ್ನು ಅಮ್ಮ ಅಮ್ಮ ಅಂತ ಕರೀತಾ ಇದ್ದ. ಆ ತಾಯಿ ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇರಬೇಕಾದ್ರೆ ತನ್ನ ತಾಯಿಯಲ್ಲದ ತಾಯಿಯನ್ನು ಬದುಕಿಸಿಕೊಳ್ಳಲು ಅವನು ತನ್ನ ರಕ್ತವನ್ನು ಸಹ ದಾನ ಮಾಡಿದ್ದ. ಈಗ ಅವನೇ ನಮ್ಮ ಮಗ, ಅವನೇ ಈಗ ಈ ಎಲ್ಲಾ ಕಾರ್ಯಕ್ರಮಗಳನ್ನು ನಡೆಸ್ಕೊಡ್ತಾನೆ ಅಂತ ಹೇಳ್ತಾರೆ ನರಸಯ್ಯನವರು. ಆಗ ಬಾಬು ಹೇಳ್ತಾನೆ, ಯಜಮಾನ್ರೆ, ನೀವು ಏನ್ ಹೇಳ್ತಾ ಇದ್ದೀರಾ? ನಾವು ಕೀಳ್ಜಾತಿಯವರು, ಅಷ್ಟಲ್ಲದೆ ನಾನು ಇಲ್ಲಿ ಕೂಲಿ ಕೆಲಸ ಮಾಡ್ತಾ ಇದ್ದೇನೆ. ನಾನು ಅಮ್ಮ ಅವರಿಗೆ ಈ ಕಾರ್ಯಕ್ರಮಗಳನ್ನು ಮಾಡುವುದು ಏನು ಹೇಳಿ? ತಪ್ಪು ಯಜಮಾನ್ರೆ, ನಾನು ಹೀಗೆ ಮಾಡಿದ್ರೆ ಅಮ್ಮನ ಆತ್ಮಕ್ಕೆ ಶಾಂತಿ ಕೂಡ ಸಿಗೋದಿಲ್ಲ. ಆಗ ನಗ್ತಾ ನರಸಪ್ಪನವರು ಹೇಳ್ತಾರೆ, ಎಲ್ಲ ತಂದೆ ತಾಯಿಯರು ನಾವು ಹೇಗಿದ್ರೂ ಸರಿ ನಮ್ಮ ಮಕ್ಕಳು ಚೆನ್ನಾಗಿರ್ಬೇಕು, ಉನ್ನತವಾಗಿ ಜೀವಿಸ್ಬೇಕು, ನಾವು ಅನುಭವಿಸದ ಎಲ್ಲ ಸುಖ ಸಂತೋಷಗಳನ್ನು ನಮ್ಮ ಮಕ್ಕಳಾದ್ರೂ ಅನುಭವಿಸಬೇಕು ಅಂತ ಕೇಳ್ಕೊಂಡು ಅವರನ್ನು ಚೆನ್ನಾಗಿ ಓದಿಸ್ತಾರೆ. ಅವನ ಜೀವನ ಚೆನ್ನಾಗಿರ್ಲಿ ಎಂದುಕೊಂಡು ದೂರದ ದೇಶಗಳಿಗೆ ಕಳಿಸ್ಕೊಡ್ತಾರೆ. ದೂರದ ದೇಶದಲ್ಲಿನ ದುಡ್ಡು, ಅಲ್ಲಿನ ಪದ್ಧತಿಗಳು, ಅಲ್ಲಿನ ಸಂಸ್ಕೃತಿಗೆ ಹೊಂದಿಕೊಂಡ ಮಕ್ಕಳು ಸಾವು ಬದುಕಿನ ಮಧ್ಯೆ ಇರುವ ತಂದೆ ತಾಯಿಯರನ್ನು ಕೊನೆಯ ಬಾರಿಗೆ ನೋಡಲು ಕೂಡ ಬರೋದಿಲ್ಲ.
ಯಾವುದೇ ಸಂಬಂಧವಿಲ್ಲದ ನೀನು ಅಮ್ಮ ಎಂದು ಕರೆದೆ. ನಿನಗೆ ಹೊಟ್ಟೆ ತುಂಬ ಊಟ ಹಾಕಿದ್ದಾಳೆ ಎನ್ನುವ ವಿಶ್ವಾಸದಿಂದ ಆ ತಾಯಿಯನ್ನು ಬದುಕಿಸಿಕೊಳ್ಳಲು ಪೂಜೆಗಳನ್ನ ಮಾಡಿದೆ. ನಿನ್ನ ರಕ್ತವನ್ನು ಕೂಡ ಕೊಟ್ಟೆ. ಈ ಕಾರ್ಯಕ್ರಮಗಳನ್ನು ಮಾಡಲು ಒಬ್ಬ ಮಗನಾಗಿ ಇದಕ್ಕಿಂತಲೂ ಹೆಚ್ಚಿನ ಯೋಗ್ಯತೆ ಇನ್ನೇನು ಬೇಕು ಹೇಳು? ಈ ದಿನದಿಂದ ನೀನು ನನ್ನ ಮಗ. ನನ್ನ ಮೇಲೆ ನಿನಗೆ ಸ್ವಲ್ಪವಾದರೂ ಗೌರವ ಇದ್ರೆ ನೀನು ಈ ಕಾರ್ಯಕ್ರಮಗಳನ್ನು ಪೂರ್ತಿ ಮಾಡಿಕೊಡು. ಸ್ವಾಮಿಗಳೇ, ಇವನೇ ನನ್ನ ಮಗ, ಇವರಿಂದ ಕಾರ್ಯಕ್ರಮಗಳನ್ನು ಪೂರ್ತಿಗೊಳಿಸಿ ಎಂದು ಹೇಳ್ತಾರೆ ನರಸಯ್ಯನವರು. ಸ್ವಾಮಿಗಳು ಸ್ನಾನ ಇತ್ಯಾದಿ ಕಾರ್ಯಕ್ರಮಗಳನ್ನು ಪೂರ್ತಿ ಮಾಡಿದ ನಂತರ ಜಾನಕಿಯವರ ದೇಹವನ್ನು ಚಟ್ಟದ ಮೇಲೆ ಮಲಗಿಸಿದ್ರು. ನರಸಯ್ಯನವರೇ, ಹೊರಲು ಎಂದು ಅವರು ಏನೋ ಹೇಳದೆ ಸೈಲೆಂಟ್ ಆಗಿ ನಿಂತುಬಿಟ್ರು. ಆಗ ನರಸಯ್ಯನವರು ದೀರ್ಘವಾಗಿ ಉಸಿರು ತೆಗೆದುಕೊಂಡು, ಹೊರಲು ನಾಲ್ಕು ಜನ ಮನುಷ್ಯರು ಬೇಕಲ್ವಾ ಎಂದು ಎಲ್ಲರ ಮುಂದೆ ಕೈ ಜೋಡಿಸಿ, ಮಕ್ಕಳು ಇದ್ದೂ ಕೂಡ ಯಾರೂ ಇಲ್ಲದ ದೌರ್ಭಾಗ್ಯವಂತರು ನಾವು. ನಮಗೆ ಮಕ್ಕಳಿದ್ದರೂ ಕೂಡ ನನ್ನ ಹೆಂಡತಿ ಈ ದಿನ ಬಂಜೆಯಾಗಿದ್ದಾಳೆ. ನನ್ನ ಹೆಂಡತಿಯನ್ನು ಇಲ್ಲಿಂದ ತೆಗೆದುಕೊಂಡು ಹೋಗಲು ನನಗೆ ಸ್ವಲ್ಪ ಸಹಾಯ ಮಾಡಿ. ನನ್ನ ಹೆಂಡತಿಯನ್ನು ನನ್ನ ಹೆಗಲ ಮೇಲೆ ಹೊರುತ್ತೇನೆ, ಆದರೆ ಇನ್ನೂ ಮೂರು ಹೆಗಲುಗಳು ನನಗೆ ಬೇಕು. ನಿಮ್ಮೆಲ್ಲರಿಗೂ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ, ದಯವಿಟ್ಟು ಸ್ವಲ್ಪ ಸಹಾಯ ಮಾಡಿ ಅಂತ ಕಣ್ಣೀರಿನಿಂದ ಕೇಳ್ಕೊಳ್ತಾರೆ. ಕೀಳು ಜಾತಿಯವನಾದ ಬಾಬುವನ್ನು ಅವರು ಸೇರಿಸಿಕೊಂಡಿದ್ರು. ಈಗ ಮಗನಾಗಿ ಒಪ್ಪಿಕೊಂಡು ಕಾರ್ಯಕ್ರಮಗಳನ್ನು ನಡೆಸಿಕೊಳ್ತಾ ಇದ್ದಾರೆ ಎಂದು ಕೋಪಗೊಂಡಿದ್ದ ಜನ ನರಸಯ್ಯನವರ ಪರಿಸ್ಥಿತಿ ನೋಡಿ ಈಗ ಸಹಾಯ ಮಾಡಲು ಮುಂದೆ ಬಂದಿದ್ರು. ಜಾನಕಿಯವರ ಪಾರ್ಥಿವ ಶರೀರದ ಮುಂದೆ ಅಗ್ನಿಕುಂಡವನ್ನು ಹಿಡಿದು ಬಾಬು ನಡೀತಾ ಇದ್ದ. ನರಸಯ್ಯನವರು ತನ್ನ ಹೆಂಡತಿಯ ಮುಖವನ್ನು ನೋಡುತ್ತಾ ನಿಧಾನವಾಗಿ ಹೆಜ್ಜೆ ಹಾಕ್ತಾ ಇದ್ರು. ಆಗ್ಲೇ ಅಲ್ಲಿ ದೂರದಲ್ಲಿ ಹಾಡೊಂದು ಕೇಳಿಸ್ತಾ ಇತ್ತು, ಆಡಿಸಿದವನು ಬೇಸರ ಮೂಡಿ ಆಟ ಮುಗಿಸಿದ ಅಂತ. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.